Hi hello, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಎಲ್ರಿಗೂ ಗುಡ್ ಮಾರ್ನಿಂಗ್. ಇವತ್ತು ನಾನು ಊರಿಗೆ ಹೋಗ್ತಾ ಇದ್ದೀನಿ. ಕಾರಣ, ನನ್ನ ತಂಗಿಯ ಮದುವೆ ಸೆಟ್ ಆಗಿದೆ. ಸೊ ಹಾಗಾಗಿ ಆ ಮದುವೆಗೆ ಈ ಮೆಹಂದಿ ಶಾಸ್ತ್ರ, ಅರ್ಶಿನ ಶಾಸ್ತ್ರ ಎಲ್ಲ ಇಟ್ಕೊಂಡಿರ್ತಾರಲ್ವ, ಸೊ ಹಾಗಾಗಿ 3 ದಿನ ಮುಂಚೆನೇ ಹೋಗೋಣ ಅಂಥೇಳಿ ಹೋಗ್ತಾಯಿದ್ದೀನಿ. ಊರಿಗೆ ಹೋಗೋದಕ್ಕೆ ಅಂತ ಶುರು ಮಾಡಿದ್ರೆ ಹೋಗೋವಷ್ಟೊತ್ತಿಗೆ ಮಧ್ಯಾಹ್ನ ಹಾಗೆ ಹೋಗುತ್ತೆ. ಸೊ ಹಾಗಾಗಿ ಒಂದೆರಡು ದಿನ ಮುಂಚೆನೇ ಹೋಗೋಣ ಅಂತೇಳಿ ಪ್ಲ್ಯಾನ್ ಮಾಡಿಕೊಂಡು ಇವತ್ತು ಹೋಗ್ತಾ ಇದ್ದೀನಿ. ಬೆಳಗ್ಗೆನೇ ಬೇಗ ಎದ್ದು ಮನೆ ಕೆಲಸ ಎಲ್ಲ ಮುಗಿಸಿ, ಬ್ರೇಕ್ಫಾಸ್ಟು ಕೂಡ ಮುಗಿಸಿ, ನನ್ನ ಹಸ್ಬೆಂಡಿಗೆ ಅವ್ರಿಗೂ ಕೂಡ ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಮಾಡಿ, ಅವ್ರಿಗೂ ಬಾಕ್ಸಿಗೆಲ್ಲ ಕಟ್ಟಿ, ಸೊ ಅವ್ರ ಆಫೀಸ್ಗೆ ಹೊರಟ ಮೇಲೆ ನಾನು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ರೆಡಿಯಾಗಿ ಇವಾಗ ಹೊರಟಿದ್ದೀನಿ. ಸೊ ಬಸ್ನ ಕ್ಯಾಚ್ ಮಾಡಬೇಕು. ಬಸ್ನ ಕ್ಯಾಚ್ ಮಾಡಿದಾದಮೇಲೆ ಮತ್ತೆ ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ ನಿಮಗೆ. ಬಸ್ ಸ್ಟ್ಯಾಂಡಲ್ಲಿ ನಿಂತ್ಕೊಂಡು ಬಸ್ಗೋಸ್ಕರ ವೆಯ್ಟ್ ಮಾಡಿ ನಮ್ಮೂರಿಗೆ ಹೋಗೋ ಬಸ್ನ ಹುಡುಕಿ ನಾವು ಹತ್ತಿ ಅದಕ್ಕೆ ಸೀಟ್ ಇಟ್ಕೊಂಡು ಕುತ್ಕೊಳ್ಳೋಷ್ಟೊತ್ತಿಗೆ ಸಾಕು ಸಾಕಾಗೋಗುತ್ತೆ. ನಿಜವಾಗ್ಲೂ ಸಿಕ್ಕಾಪಟ್ಟೆ ಟೈಮ್ ಹಿಡೀತು. ಸೊ ಅಲ್ಲಿಂದ ಸೀದಾ ಊಟಕ್ಕೆ ನಿಲ್ಲಿಸ್ತಾರಲ್ಲ, ಆವಾಗಲೇ ನಾನು ಮತ್ತೆ ವಿಡಿಯೋನ ಕ್ಯಾಪ್ಚರ್ ತೊಗೊಂಡಿದ್ದು. ಸೊ ಊಟಕ್ಕೆ ನಿಲ್ಲಿಸಿದ್ರು, ನನಗೆ ಊಟ ತಿನ್ನಬೇಕಂತ ಏನು ಅನ್ನಿಸ್ಲಿಲ್ಲ. ಹಾಗಾಗಿ ತುಂಬ ಬಿಸಿಲಿತ್ತು. ಸೊ ಹಾಗಾಗಿ ಒಂದು ಐಸ್ ಕ್ರೀಮ್ನ ತೊಗೊಂಡು ಐಸ್ ಕ್ರೀಮ್ನ ತಿಂದೆ. ನೆಕ್ಸ್ಟು ನಾನು ಬಸ್ ಸ್ಟ್ಯಾಂಡಲ್ಲಿ ಇಳ್ಕೊಂಡೆ. ನಮ್ಮ ದೊಡ್ಡಪ್ಪ ಬರ್ತಾರೆ ಅಂತೇಳಿ ವೆಯ್ಟ್ ಮಾಡ್ತಾಯಿದ್ದೆ. ಸೊ ನನ್ನ ಬ್ರದರ್ ಬರ್ತೀನಿ ಅಂತ ಹೇಳಿದ್ದ, ಬಟ್ ಅವನಿಗೆ ಬರೋಕ್ಕಾಗಿಲ್ಲ ಅಂತೇಳಿ ನಮ್ಮ ದೊಡ್ಡಪ್ಪನ ಕಳಿಸಿದ. ಇವ್ರನ್ನ ನಾನು ಜಾಸ್ತಿ ಪ್ರೀತಿಯಿಂದ ಅಪ್ಪಾಜಿ ಅಪ್ಪಾಜಿ ಅಂತ ಹೇಳಿ ಕರಿತೀನಿ. ಸೊ ಹಾಗಾಗಿ ಅಪ್ಪಾಜಿ ಬರ್ತಾಯಿದ್ರು. ಅವ್ರು ಬಂದು ನನ್ನನ್ನು ಪಿಕ್ ಮಾಡಿಕೊಂಡು ಕರ್ಕೊಂಡೋದ್ರು. ಕರ್ಕೊಂಡು ಹೋಗುವಾಗ ನಮ್ಮ ಫ್ಯಾಮಿಲಿಯವ್ರು ಯಾರೇ ಸಿಕ್ಕಿದ್ರು ಕೂಡ ಬಾಯಿ ತುಂಬ ಹೇಗಿದ್ಯಾ, ಏನು ಮಾಡ್ತಿದ್ಯಾ, ಎಷ್ಟೊತ್ತಿಗೆ ಬಂದೆ, ಅದನ್ನೆಲ್ಲ ಕೇಳ್ತಾರೆ. ಒಂಥರ ಸಿಕ್ಕಿದಾಗ ಈ ರೀತಿ ನಮ್ಮ ಜೀವನದ ಏನೋ ಚರಿತ್ರೆಗಳಿರುತ್ತೆ. ಅಂದರೆ ನೀನು ಏನು ಮಾಡ್ತಿದ್ಯಾ, ಇವಾಗ ಹೇಗಿದ್ಯಾ, ಹೇಗೆ ನಡೀತಿದೆ ನಿಮ್ಮ ಜೀವನ, ಮತ್ತು ವರ್ಕೆಲ್ಲ ಹೇಗೆ ನಡೀತಿದೆ, ಕೆಲಸ ಎಲ್ಲ ಹೇಗೆ ಮಾಡ್ಕೊಂಡು ಹೋಗ್ತಿದೆ, ಆ ಥರ ಎಲ್ಲ ಕೇಳ್ತಿರುವಾಗ ಏನೋ ಒಂಥರ ಖುಷಿ ಆಗುತ್ತೆ. ನಮ್ಮವರು ನಮ್ಮನ್ನು ಕೇಳ್ತಿದ್ದಾರಲ್ಲ, ಅಟ್ಲೀಸ್ಟು ನಮ್ಮನ್ನು ಇವರಾದರೂ ಕೇಳ್ತಾರಲ್ಲ ಅನ್ನೋ ಥರ ಫೀಲ್ ಆಗುತ್ತೆ. ಅವಾಗ ಏನೋ ಒಂಥರ ಖುಷಿ. ದಿನ ಎಲ್ಲ ಕೆಲಸ ಬಿಟ್ಟು ಫೋನ್ ಮಾಡಿ ನೀನು ಹೇಗಿದ್ಯಾ, ಏನು ಮಾಡ್ತಿದ್ಯಾ, ಹೇಗೆ ನಡೀತಿದೆ ನಿನ್ನ ಕೆಲಸ ಅಂತ ಯಾರಿಗೂ ಕೇಳೋ ಅಷ್ಟು ಪುರ್ಸೊತ್ತು ಯಾರಿಗೂ ಇರಲ್ಲ. ಯಾಕೆಂದರೆ ಅವ್ರವ್ರದ್ದೇ ಅವ್ರವ್ರದ್ದೇ ಆದಂಥ ಕೆಲಸಗಳನ್ನ ಇದ್ದೇ ಇರುತ್ತೆ. ಸೊ ಈ ರೀತಿ ಊರಿಗೆ ಬಂದಾಗ ಎಲ್ಲರೂ ಸೇರಿಕೊಂಡಾಗ ನೀನು ಏನು ಮಾಡ್ತಿದ್ಯಾ, ನೀನು ಹೇಗಿದ್ಯಾ, ನಿನ್ನ ಲೈಫ್ ಹೇಗೆ ನಡೀತಿದೆ ಅನ್ನೋದೆಲ್ಲ ನಾವು ಡಿಸ್ಕಸ್ ಮಾಡಿದಾಗ, ಒಬ್ಬರು ಯಾರೋ ಕೇಳಿದಾಗ ನಮ್ಗೆ ಯಾರೋ ಒಂಥರ ಏನೋ ಒಬ್ಬರು ಕೇಳೋರು ಇದ್ದಾರಲ್ಲ ಅನ್ನೋದು ಎಷ್ಟು ಖುಷಿ ಆಗುತ್ತೆ ಅಲ್ವಾ. ಸೊ ಹಾಗಾಗಿ ಹೇಳಿದೆ. ಈಗ ಮನೆಗೆ ಬಂದು ರೀಚ್ ಆದೆ. ರೀಚ್ ಆಗಿದ ತಕ್ಷಣ ನಮ್ಮ ದೊಡ್ಡಮ್ಮ ಬಂದರು ಲಗೇಜ್ ಇಸ್ಕೊಳ್ಳೋಕ್ಕೆ. ಆ ಲಗೇಜ್ ಇಟ್ಕೊಂಡು ನನಗೆ ಆ ಮೆಟ್ಲು ಹತ್ತೋಷ್ಟೊತ್ತಿಗೆ ಹಿಂಸೆ ಆಯಿತು. ಹಾಗೆ ಬಸ್ ಹತ್ತೋವಾಗಲೂ ಕೂಡ ತುಂಬ ಕಷ್ಟಪಟ್ಟೆ. ಮದುವೆಗೆ ಅಂತ ಬರ್ತೀವಿ ಅಂದಮೇಲೆ ಒಂದೆರಡು ಜೊತೆ ಬಟ್ಟೆಲಿ ಬರೋಕ್ಕಾಗುತ್ತಾ? ಸೊ ಒಂದು ವಾರ ಇರ್ತೀವಿ ಮದುವೆಗೆ ಅಂದಮೇಲೆ ತುಂಬ ಬಟ್ಟೆ ತೊಗೊಂಡು ಬರಲೇಬೇಕಲ್ವ. ಸೊ ಹಾಗಾಗಿ ಕೈಯಲ್ಲಿ ಒಂದು ಲಗೇಜ್ ಇತ್ತು, ಹಾಗೆ ಒಂದು ಬ್ಯಾಗ್ನ ಕೂಡ ಇಟ್ಕೊಂಡಿದ್ದೆ, ಹ್ಯಾಂಡ್ ಬ್ಯಾಗು. ಸೊ ಅದನ್ನೆಲ್ಲ ತೊಗೊಂಡು ಮನೆ ಒಳಗಡೆ ಎಂಟ್ರಿ ಕೊಟ್ಟೆ. ನೀವು ಮನೆ ನೋಡ್ತಿರ್ಬೋದು, ಈಗ ಸ್ವಲ್ಪ ಚೇಂಜ್ ಆಗಿದೆ ಮನೆ. ಏನಂತಾರೆ, ಪೇಂಟಿಂಗ್ ಆಗಿರ್ಬೋದು, ಸೊ ಸೋಫಾ ಇಟ್ಟಿರೋದು ಅದೆಲ್ಲ ಫಸ್ಟು ಬೇರೆ ಥರ ಇಟ್ಟಿದ್ದರು, ಇವಾಗ ಸ್ವಲ್ಪ ಚೇಂಜ್ ಮಾಡಿದ್ದಾರೆ. ಮದುವೆ ಅಲ್ವಾ, ಸೊ ಹಾಗಾಗಿ ಹೊಸ ಪೇಂಟಿಂಗ್ ಎಲ್ಲ ಮಾಡಿಸಿ ಸ್ವಲ್ಪ ಮನೆ ಮುಂದೆಲ್ಲ ಚೆನ್ನಾಗಿ ಮಾಡಿಸಿ ಕಿಚನೆಲ್ಲ ಸ್ವಲ್ಪ ಚೆನ್ನಾಗಿ ಮಾಡಿಸಿದ್ದಾರೆ ಇವಾಗ. ಸೊ ಹಾಗಾಗಿ ಮನೆಯೂ ಕೂಡ ತೋರಿಸ್ತೀನಿ ಮುಂದಿನ ವಿಡಿಯೋಗಳಲ್ಲಿ. ಈಗ ಸದ್ಯಕ್ಕೆ ಬಂದಿದ್ದ ನಂತರ ಅವತ್ತು ಕೂಡ ನಾನೇನು ವಿಡಿಯೋನ ಮತ್ತೆ ಮಾಡೋಕ್ಕಾಗಿಲ್ಲ. ಅದಾಗಿದ್ದ ನೆಕ್ಸ್ಟ್ ದಿನ ಅರ್ಶಿನ ಶಾಸ್ತ್ರನ ಇಟ್ಕೊಂಡಿದ್ರು ನನ್ನ ತಂಗಿಗೆ. ಸೊ ಇವರೇ ನನ್ನ ತಂಗಿ. ಈಗ ಅವರಿಗೆ ಅರ್ಶಿನ ಶಾಸ್ತ್ರನ ಮುಂದುವರಿಸ್ತಾ ಇರೋದು ನಮ್ಮ ಚಿಕ್ಕ ಮಾಮನ ಹೆಂಡ್ತಿ, ನಮ್ಮ ಅತ್ತೆ ಆಗಬೇಕು. ಸೊ ಇವರು ಕೂಡ ಶಾಸ್ತ್ರವನ್ನು ಮುಂದುವರಿಸ್ತಾಯಿದ್ರು. ನಮ್ಮ ಹಳ್ಳಿ ಕಡೆ ಸಂಪ್ರದಾಯದಲ್ಲಿ ಶಾಸ್ತ್ರ ಮಾಡೋದಂದರೆ ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ, ಏನೋ ಒಂಥರ ಖುಷಿ ಕೊಡುತ್ತೆ, ಕಣ್ಣಿಗೆ ತಂಪು ಅನಿಸುತ್ತೆ. ಕೆಲವೊಂದು ಶಾಸ್ತ್ರಗಳು ಇದು ಮಾಡಿದ್ರೇ ಸರಿ ಅನ್ನೋ ಥರ ಇರುತ್ತೆ. ಸೊ ಹಾಗೆ ಹಿರಿಯರು ಅವಾಗಿಂದ ನಡ್ಸ್ಕೊಂಡು ಬಂದಿರೋವಂಥ ಶಾಸ್ತ್ರಗಳು ನಾವು ಅದನ್ನು ಮುರಿಯೋಕ್ಕಾಗಲ್ಲ. ಬಟ್ ಈಗಿನ ಜನ್ರೇಷನ್ ಅವ್ರು ಯಾರೂ ಇದನ್ನು ಮಾಡ್ತಾರೆ ಅನ್ನೋದು ನಾನು ನಂಬಲ್ಲ. ಕೆಲವ್ರು ಮಾತ್ರ ಸಂಪ್ರದಾಯ ಪ್ರಕಾರ ಅವಾಗಿಂದನೂ ಹಿರಿಯರು ಏನು ಮಾಡ್ಕೊಂಡು ಬಂದಿದ್ದಾರೋ ಅದನ್ನು ಈಗಲೂ ಕೂಡ ಇವಾಗಿರೋ ಟ್ರೆಡಿಷನಲ್ಲು, ಇವಾಗಿರೋ ಫ್ಯಾಷನ್ ಅವರು ಎಲ್ಲರೂ ಮಾಡ್ತಾರೆ. ಬಟ್ ಕೆಲವ್ರು ಮಾತ್ರ ಎಷ್ಟೋ ಶಾಸ್ತ್ರಗಳನ್ನು ಹಿರಿಯರು ಹೋಗಿದ್ದು ಯಾವಾಗ ಹೋಗ್ತಾರೋ ಆವಾಗಲೇ ಆ ಶಾಸ್ತ್ರಗಳನ್ನೆಲ್ಲ ಬಿಟ್ಬಿಡ್ತಾರೆ, ಮುಂದುವರ್ಸೋಕೆ ಹೋಗಲ್ಲ. ಸೊ ನನಗಂತೂ ನಮ್ಮೂರಲ್ಲಿ ನನ್ನ ಫ್ಯಾಮಿಲಿನಲ್ಲಿ ಈ ಶಾಸ್ತ್ರಗಳು ಮತ್ತು ಮೆಹಂದಿ ಶಾಸ್ತ್ರ ಇದೆಲ್ಲ ತುಂಬ ಚೆನ್ನಾಗಿ ನಡೆಸ್ಕೊಡ್ತಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ ಕೂಡ. ಸೊ ಮನೆ ಮನೆಗಳೆಲ್ಲ ಕರ್ಕೊಂಡೋಗಿ ಅರ್ಶಿನ ಶಾಸ್ತ್ರನ ಇಡ್ತಾರೆ ಮದುವೆ ಆಗೋ ಹೆಣ್ಣಿಗೆ. ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ ಮಾತ್ರ. ಸೊ ಇದು ನಮ್ಮ ಮನೇಲಿ ಮಾಡ್ತಿರೋಂಥ ಶಾಸ್ತ್ರನ ಮಾತ್ರ ನಾನು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ಇದೇನೋ 5 ಮನೆಯಲ್ಲಿ 9 ಮನೆಗಳಲ್ಲಿ ಅರ್ಶಿನ ಶಾಸ್ತ್ರನ ಮಾಡಬೇಕು ಅಂತ ಏನೋ ಶಾಸ್ತ್ರಗಳಿರುತ್ತಂತೆ, ಬಟ್ ನನಗೆ ಗೊತ್ತಿಲ್ಲ. ನಾನು ಎಲ್ಲೂ ಹೋಗಿ ಕ್ಯಾಪ್ಚರ್ ಮಾಡ್ಕೊಳ್ಳಿಲ್ಲ. ಬರೀ ನನ್ನ ದೊಡ್ಡಮ್ಮನ ಮನೆಯಲ್ಲಿ ಮಾಡಿದಂಥ ಶಾಸ್ತ್ರವನ್ನು ಮಾತ್ರ ಕ್ಲಿಪ್ಪಿಂಗ್ನ ತೊಗೊಂಡಿದ್ದೀನಿ. ಇನ್ನು ಮದುವೆಗೆ ಅಂತ ಬರೋರು ತುಂಬ ಜನ ಇದ್ದರು ನಮ್ಮ ರಿಲೇಟಿವ್ಸಲ್ಲಿ. ಸೊ ಹಾಗೆ ಸುಮಾರು ಜನ ಕೂಡ ಮದುವೆಗೆ ಅಂತೇಳಿ ಆಫೀಸಿಗೆಲ್ಲ ರಜೆ ಹಾಕ್ಕೊಂಡು 2 ಡೇಸ್ ಮುಂಚೆ ಬರೋರು ಇದ್ದರು ಕೂಡ. ಸೊ ನಮ್ಮೆಲ್ಲ ತಂಗಿದಿರು, ಚಿಕ್ಕಮ್ಮನ ಮಕ್ಕಳು, ಚಿಕ್ಕಮ್ಮಂದಿರು ಎಲ್ಲರೂ ಕೂಡ ಈ ಥರ ಅರ್ಶಿನ ಶಾಸ್ತ್ರಗಳಿಗೆ ಇನ್ವಾಲ್ವ್ ಆಗೋದು, ಬಂದು ಪೂಜೆ ಪುನಸ್ಕಾರಗಳನ್ನೆಲ್ಲ ಚೆನ್ನಾಗಿ ನಡ್ಸ್ಕೊಡೋದು, ಈ ಥರದ್ದೆಲ್ಲ ಮಾಡ್ತಿದ್ರು. ಸೊ ಈ ವಿಡಿಯೋನ ಹೀಗೆ ಕಂಟಿನ್ಯೂ ಮಾಡ್ತಾ ಇರ್ತೀನಿ, ನೋಡ್ತಾ ಇರಿ. ಹಾಗೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನಿಮ್ಮ ಕಡೆಯೂ ಕೂಡ ಹೀಗೆ ಶಾಸ್ತ್ರಗಳನ್ನು ಮಾಡ್ತಾರಾ ಅಂತ. ಸೊ ನಮ್ಮ ಮಂಡ್ಯ ಸೈಡಲ್ಲಿ ಈ ರೀತಿಯಾಗಿರುವಂಥ ಒಂದು ಅರ್ಶಿನ ಶಾಸ್ತ್ರವನ್ನು ನಡೆಸ್ತಾರೆ. ನೀವು ಯಾವ ಊರಿನವರು, ಯಾವ ಊರ ಕಡೆ, ನಿಮ್ಮ ಕಡೆ ಹೀಗೆ ಮಾಡ್ತಾರಾ ಅಥವಾ ನಿಮ್ಮ ಕಡೆ ಬೇರೆ ಶಾಸ್ತ್ರಗಳು ನಡೆಯುತ್ತಾ? ಸೊ ತಿಳಿಸಿ, ನನಗೂ ಖುಷಿ ಆಗುತ್ತೆ. ಈಗ ಇವತ್ತಿನ ಕಾಲದಲ್ಲೂ ಕೂಡ ಈ ರೀತಿ ಶಾಸ್ತ್ರಗಳನ್ನು ಮಾಡೋರಿದ್ದಾರೆ ಅಂತ. ಸೊ ಹೀಗೆ ನೋಡ್ತಾ ಇರಿ ಅಂತ ಹೇಳ್ತಾ ಮುಂದುವರಿಸ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾರೆ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Thanks for watching.